ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಬಿಗ್ ಬಾಸ್ ಸೀಸನ್ 12ರ 13ನೇ ವಾರದ ಸೋಮವಾರದ ಬೆಳಗಿನ ಮೊದಲ ಪ್ರಮೋದಲ್ಲಿ ತೋರಿಸಿದ ದಿನಸಿ ಪಡೆಯೋ ಟಾಸ್ಕ್ ಸಮಯ ಗಿಲ್ಲಿ, ಅಶ್ವಿನಿ ಹಾಗೂ ರಾಶಿಕಾ ಮಧ್ಯೆ ನಡೆದ ಘಟನೆಯಲ್ಲಿ ರಾಶಿಕಾ ಅವರು ಏನು ಹೇಳಿದ್ರು ಅನ್ನೋದು ನಮಗೆ ಅಷ್ಟಾಗಿ ಸರಿಗೆ ಕೇಳಿಸಿರ್ಲಿಲ್ಲ. ನಮ್ಮ ವಿಡಿಯೋಗೆ ಕಾಮೆಂಟ್ ಮಾಡಿರೋ ಒಬ್ಬ ಸದಸ್ಯರು ಹೇಳಿರೋ ಪ್ರಕಾರ ಅಶ್ವಿನಿ ಅವರು 10 ಸೆಕೆಂಡ್ ಒಳಗೆ ಕಿಚನ್ ಏರಿಯಾಗೆ ಬರದೇ ಇರೋ ಕಾರಣಕ್ಕೆ ದಿನಸಿ ಪಡೆಯೋ ಟಾಸ್ಕ್ನ ಆ ರೌಂಡ್ನಲ್ಲಿ ಮನೆ ಸೋತಿರುತ್ತೆ. ಅದಕ್ಕೆ ಬೇಜಾರಾಗಿರೋ ಗಿಲ್ಲಿ ಅವರು ಅಶ್ವಿನಿ ಅವರಿಗೆ ಹೇಳಿದ್ರೆ ಕೇಳಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಅಶ್ವಿನಿ ಅವರು ಓಹೋ ಅಂತ ಉದ್ಗಾರ ತೆಗೆದ್ರೆ ರಾಶಿಕಾ ಅವರು ನೀನಾಗ್ಲೇ 2 ಸತಿ ಬಾತ್ರೂಮ್ ಹೋಗಿರ್ಲಿಲ್ವಾ ಗಿಲ್ಲಿ ಅಂತ ಕೇಳಿದ್ದಾರೆ. ಟಾಸ್ಕ್ನಲ್ಲಿ ಬಿಗ್ ಬಾಸ್ ಹೇಳಿದ ಜಾಗಕ್ಕೆ ಹೋಗೋಕೆ ಅತಿ ಕಡಿಮೆ ಸಮಯ ಅಂದ್ರೆ 5 ಸೆಕೆಂಡ್ ಅಥವಾ 10 ಸೆಕೆಂಡ್ ಇರೋ ಕಾರಣ ಎಲ್ಲಾ ಸದಸ್ಯರು ತುದಿಗಾಲಲ್ಲಿ ಬಿಗ್ ಬಾಸ್ ಆದೇಶಕ್ಕೆ ಕಾಯಬೇಕಾಗಿ ಬಂದಿರುತ್ತೆ. ಇಲ್ಲಿ ಅಶ್ವಿನಿ ಅವರು ಕೊನೆಯದಾಗಿ ಕಿಚನ್ಗೆ ಬರೋ ಕಾರಣ ಅಂದ್ರೆ ಅವರು ಬಾತ್ರೂಮ್ಗೆ ಹೋಗಿರ್ತಾರೆ. ಇಲ್ಲಿ ಗಿಲ್ಲಿ ಹೇಳಿರೋ ಪ್ರಕಾರ ಹೋದ್ರೆ ಬಹುಶಃ ಟಾಸ್ಕ್ಗೆ ಮುಂಚೆ ಗಿಲ್ಲಿ ಮತ್ತು ಇತರರು ಬಾತ್ರೂಮ್ಗೆ ಹೋಗಬಾರ್ದು ಅಂತ ಚರ್ಚೆ ಮಾಡ್ಕೊಂಡಿದ್ದ ಕಾಣುತ್ತೆ. ಅದನ್ನೇ ಗಿಲ್ಲಿ ಅವರು ಹೇಳಿದ್ರೆ ಕೇಳಬೇಕು ಅಂತ ಅಶ್ವಿನಿ ಅವರಿಗೆ ಹೇಳಿರೋದು. ಆಗ ರಾಶಿಕಾ ನೀನ್ 2 ಸತಿ ಬಾತ್ರೂಮ್ಗೆ ಹೋಗಿದೆಯಲ್ವಾ ಗಿಲ್ಲಿ ಅಂತ ಕೇಳಿದ್ದಾರೆ. ರಾಶಿಕಾ ಅವರು ಹೇಳಿರೋ ಪ್ರಕಾರ ಏನಾದರೂ ಗಿಲ್ಲಿ ಟಾಸ್ಕ್ನ ಮಧ್ಯಾಹ್ನ ಬಾತ್ರೂಮ್ಗೆ ಹೋಗಿದ್ರೆ ಆಗ ಅವರು ಅಶ್ವಿನಿ ಅವರಿಗೆ ಹೇಳೋ ಅಧಿಕಾರ ಇರೋದಿಲ್ಲ. ಜೊತೆಗೆ ಬಾತ್ರೂಮ್ಗೆ ಹೋಗೋ ಅಗತ್ಯ ಯಾವಾಗ ಯಾರಿಗೆ ಬೇಕಾದ್ರೂ ಬರಬಹುದು. ಹಾಗಾಗಿ ಆ ವಿಚಾರದಲ್ಲಿ ಟಾಸ್ಕ್ ಹೋಯ್ತು ಅಂತ ಒಬ್ಬರನ್ನ ದೂಷಣೆ ಮಾಡೋದು ಸರಿ ಇರಲ್ಲ. ಹಾಗೇನೆ ಇಲ್ಲಿ ಅಶ್ವಿನಿ ಅವರು ಗಿಲ್ಲಿ ಮಾತಿಗೆ ಟ್ರಿಗರ್ ಆಗಿ ನಾನು ಬೇಕಂತಾನೆ ಟಾಸ್ಕ್ ಮಧ್ಯ ಬಾತ್ರೂಮ್ಗೆ ಹೋದೆ ಅಂತ ಹೇಳಿದ್ರು ಅಥವಾ ನಿಜವಾಗ್ಲೂ ಗಿಲ್ಲಿ ಅವರು ಬಾತ್ರೂಮ್ಗೆ ಹೋಗಿದ್ರು ಅನ್ನೋ ಕಾರಣಕ್ಕೆ ಸೇಡ್ಗೆ ಬಾತ್ರೂಮ್ಗೆ ಹೋಗಿದ್ರು ಅನ್ನೋದು ಇಲ್ಲಿ ಅಷ್ಟು ಸ್ಪಷ್ಟವಾಗಿಲ್ಲ. ಪ್ರೋಮೋ ಪ್ರಕಾರ ನೋಡಿದ್ರೆ ಅದು ಮಾತಲ್ಲಿ ಗಿಲ್ಲಿಗೆ ಕೊಟ್ಟ ಕೌಂಟರ್ ಮಾತ್ರ ಅಂತ ಅನ್ಸುತ್ತೆ. ಅವ್ರಿಗೆ ನಿಜವಾಗ್ಲೂ ಬಾತ್ರೂಮ್ಗೆ ಹೋಗೋ ಅವಶ್ಯಕತೆ ಬಿದ್ದು ಅದರ ಮಧ್ಯದಲ್ಲಿ ಟಾಸ್ಕ್ ಘೋಷಣೆ ಆದ ಕಾರಣ ಅವರು ಕಿಚನ್ಗೆ ಬರೋಕೆ ತಡ ಮಾಡಿದ ಹಾಗೆ ಕಾಣುತ್ತೆ. ಅಥವಾ ಗಿಲ್ಲಿ ಸೈಡ್ಗೆ ಅವರು ಟಾಸ್ಕ್ ಮಧ್ಯ ಬಾತ್ರೂಮ್ ಹೋಗಿದ್ರೆ ಅದು ಖಂಡಿತ ಅವ್ರಿಗೆ ಈ ವಿಚಾರದಲ್ಲಿ ನೆಗೆಟಿವ್ ಆಗುತ್ತೆ ಅಂತಾನೆ ಹೇಳ್ಬಹುದು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.